ಅಯೋಧ್ಯೆಯ ರಾಮಲಲ್ಲಾ ಮೂರ್ತಿಯನ್ನು ಕೆತ್ತಿ ನಾಳೆಗೆ ಒಂದು ವರ್ಷ. ಈ ಹಿನ್ನೆಲೆಯಲ್ಲಿ Mysore ಇನ ಅವರ ಒಂದು ಸ್ವಕೃತ್ ಕುಟೀರ ಅಂತಲೇ ಕರಿಬೋದು, ಅಂದರೆ ಅವರ ಕರ್ಮಭೂಮಿ. ಈ ಕರ್ಮಭೂಮಿಯಲ್ಲಿ ಅವತ್ತು ಅಯೋಧ್ಯೆಗೆ ರಾಮಲಲ್ಲಾ ಮೂರ್ತಿಯನ್ನು ಕೆತ್ತಿದ್ದಂತಹ ವಸ್ತುಗಳ ಒಂದು ಪ್ರದರ್ಶನವನ್ನು ನಮ್ಮ ಖ್ಯಾತ ಶಿಲ್ಪಿಯಾದಂಥ ಅರುಣ್ ಯೋಗಿರಾಜ್ ಅವರು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಜೊತೆಗೆ ಅವತ್ತಿನ ಒಂದು ಅನುಭವವನ್ನು ನಮ್ಮ ಜೊತೆ ಹಂಚ್ಕೋತಾ ಇದ್ದಾರೆ. ಇವತ್ತು ಅಂದರೆ ನಾಳೆಗೆ 11 ಜನವರಿಗೆ ಒಂದು ವರ್ಷ ರಾಮ ಮಂದಿರದಲ್ಲಿ ರಾಮಲಲ್ಲನ ನಿರ್ಮಾಣ ಅಂದರೆ ಪ್ರತಿಷ್ಠಾಪನೆ ಮಾಡಿ, ಆ ಹಿನ್ನೆಲೆಯಲ್ಲಿ ಅವ್ರನ್ನ ಮಾತಾಡ್ಸೋಣ ಬನ್ನಿ.
ಸರ್, ಎಕ್ಸ್ಪೀರಿಯನ್ಸ್ ಅನ್ನೋದಕ್ಕಿಂತ ಇದೊಂದು ದೊಡ್ಡ ಆಶ್ಚರ್ಯನೇ ನಮಗೆ. ಸಾಮಾನ್ಯವಾಗಿ ವಿಗ್ರಹ ಮಾಡಿ ನಾವು ಬಂದ ಮೇಲೆ ಅನಿಸುತ್ತೆ, ಸಾಮಾನ್ಯವಾಗಿ ಜನ ಒಂದು 4 ದಿವಸ ನೆನ್ಪಿಟ್ಕೊಂಡು ಮರ್ತು ಬಿಡ್ತಾರೆ ಅಂತ. ಈ ವಿಷಯದಲ್ಲಿ ಆ ರೀತಿ ಆಗಲೇ ಇಲ್ಲ ಸರ್. ಇಡೀ ದೇಶಾದ್ಯಂತ ಎಷ್ಟೊಂದು ಪ್ರೀತಿಯನ್ನು ನೀಡ್ತಾ ಇದ್ದಾರೆ. ಯಾವ ದೇಶಕ್ಕೆ ಹೋದ್ರೂ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋದ್ರೂ, ಅಥವಾ ಯಾವುದೇ ರಾಜ್ಯಕ್ಕೆ ಹೋದ್ರೂ ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾರೆ, ಭೇಟಿ ಮಾಡ್ತಾರೆ, ಅವರ ಹರ್ಷವನ್ನು ವ್ಯಕ್ತಪಡಿಸ್ತಾರೆ, ಅವರ ಆನಂದವನ್ನು ನನಗೆ ತೋರಿಸ್ತಾರೆ. ಇದೆಲ್ಲ ತೋರಿಸಿದಾಗ ಭಗವಂತ ಎಷ್ಟೊಂದು ಶಕ್ತಿಯನ್ನು ಕೊಟ್ಟು ಮಾಡಿಸ್ಕೊಂಡ ಅನ್ನೋದು ಭಾಳ ಸಂತೋಷದ ವಿಷಯ. ಜೊತೆಗೆ ನಮ್ಮ ಶಿಲ್ಪಕ್ಷೇತ್ರಕ್ಕಾಗಲಿ, ಒಬ್ಬರು ಕಲಾವಿದರ ಕ್ಷೇತ್ರಕ್ಕೂ ಯಾರೇ ಒಬ್ಬರು ಒಳ್ಳೆ ಕೆಲಸ ಮಾಡಿದ್ರೆ ಜನ ಪ್ರೀತಿ ನೀಡ್ತಾರೆ. ಅವರ ಒಂದು ಊಹಿಸಲಾದಂಥ ಒಂದು ಪ್ರೀತಿಯನ್ನು ನೀಡ್ತಾರೆ ಅನ್ನೋದಕ್ಕೆ ನಾವೇ ಒಂದು ದೊಡ್ಡ ಉದಾಹರಣೆ. ಬೇರೆ ಕ್ಷೇತ್ರದಲ್ಲಿ ನಾವು ನೋಡಿದ್ದೇವೆ, ನಮ್ಮ ತುಂಬ ಕ್ರಿಕೆಟಿಗರಾಗಿರ್ಬೋದು, ನಮ್ಮ ಸಿನಿಮಾ ತಾರೆಯರಿರ್ಬೋದು, ಅದೇ ರೀತಿಯಲ್ಲಿ ಒಬ್ಬ ಶಿಲ್ಪಕಲಾವಿದನೂ ಪ್ರೀತಿಯನ್ನು ಕೊಡ್ತಾರೆ ಜನ ಅಂತ ನನಗೆ ಕೊಟ್ಟು ಒಂದು ದೊಡ್ಡ ಎಕ್ಸಾಂಪಲ್ನ ನಮ್ಮ ಸಮಾಜಕ್ಕೆ ಕೊಟ್ಟಿದ್ದಾರೆ. ಇದು ಸಹ ನಮ್ಮ ಶಿಲ್ಪಿಗಳಿಗೆ ಬಹಳ ಪ್ರೇರಣೆ ಆಗುತ್ತೆ. ಯಾಕಂದರೆ ಈ ರೀತಿಯೂ ಒಂದು ಅವಕಾಶಗಳಿದೆ, ಸಾಧ್ಯತೆಗಳಿದೆ ಅಂತ ನಮ್ಮ ಜನ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಇನ್ನಷ್ಟು ಮಾಡುವ ಕೆಲಸದಲ್ಲಿ ಶ್ರದ್ಧೆಯಿಂದ ಮಾಡಬೇಕು. ಪ್ರತಿಯೊಂದು ಕೆಲಸವನ್ನು ಇನ್ನೂ ಮೊದಲಿಗಿಂತ ಇನ್ನಷ್ಟು ಸುಂದರವಾಗಿ ಮಾಡಬೇಕು ಪ್ರಯತ್ನದಲ್ಲಿ ಮಾಡ್ತಾಯಿದ್ದೀನಿ. ಅಷ್ಟೇ ಸರ್. ನಮಗೆ ಇಷ್ಟೊಂದು ನಾನು ಊಹೆ ಮಾಡಿರಲಿಲ್ಲ. ನಾನು ಸಾಮಾನ್ಯವಾಗಿ ಒಂದು 10 ದಿವಸ ಮಾತಾಡಿ ಮರ್ತು ಬಿಡ್ತಾರಪ್ಪ ಅಷ್ಟೇ, ಇನ್ನೇನಿಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಅದನ್ನು ಸುಳ್ಳು ಮಾಡಿದ್ದೀರಾ. ನಿಮ್ಮೆಲ್ಲರ ಪ್ರೀತಿಗೆ ನಾನು ದೊಡ್ಡ ದೊಡ್ಡ ಧನ್ಯವಾದಗಳನ್ನ ತಿಳಿಸ್ತೇನೆ
ಆ ಟೈಮ್ದು ಒಂದು ಯಾವ್ದಾದ್ರು ಮೆಮೊರಿ ತಮಗೆ ಮತ್ತೆ?
ಸರ್. ಇಲ್ಲ, ನನಗೆ ಮೆಮೊರೀಸ್ ಅಂದರೆ ಎಲ್ಲ ಒಂದು ಕನಸಿನ ಲೋಕದಲ್ಲಿ ನಡೆದಾಗೆ ಇದೆ ಎಲ್ಲ. ಎಲ್ಲ ನಾವು ಓದೋ ರಾಜ್ಯಗಳಲ್ಲಿ ಎಲ್ಲ ಕಂಡುಹಿಡಿಯುವಂಥದ್ದಾಗಲಿ, ಕಳೆದು ಮಾತಾಡ್ಸೋದಾಗಲಿ, ಆ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಒಬ್ಬರು ಅವ್ರು ಆಗ ತಾನೇ ಆಪ್ರೇಷನ್ ಆಗಿದೆ ಅಂತಂತಿದ್ರು. ಕಾರಿಗೆ ಅಡ್ಡ ಬಂದಾಗ ಯಾಕೆ ಇಷ್ಟು ಜಲ್ದಿ ಹೋಗ್ತಿದ್ರು ಅಂದಾಗ, ಇಲ್ಲ ಅಲ್ಲಿ ರಾಮಲಲ್ಲ ಕೆತ್ತನೆ ಮಾಡಿದ ಶಿಲ್ಪಿ ಬಂದಿದ್ದಾರೆ, ಅವ್ರನ್ನ ನೋಡೋಕೆ ಹೋಗ್ತಾ ಇದೀವಿ ಅಂತ ಅಂದಾಗ, ನಾನೇ ಒಳಗೆ ಕೂತಿದ್ದಾಗ ಹೇಗೆ ಜನರ ಮನಸ್ಸಿಗೆ ಇಷ್ಟೊಂದು ತಲುಪಿದೆ ಅಂತ ದೊಡ್ಡ ಆಶ್ಚರ್ಯ ಆಗುತ್ತೆ. ಎಲ್ಲ ಭಗವಂತ ಮಾಡಿಸ್ಕೊಂಡಿದ್ದಾನಷ್ಟೇ, ನಾವು ಬೇಕು ಅಂದರೆ ಸಿಗುವಂಥದ್ದಲ್ಲ ಇದು. ಅವ್ರು ಬೇಕು ಅಂದಾಗ ನಮ್ಮನ್ನು ನಾವು ಅವ್ರ ಕೈಗೆ ಸಿಗ್ತೀವಿ, ಅವ್ರು ಬೇಕು ಅಂದಾಗ ನಾವು ಈ ಕೆಲಸಗಳನ್ನ ಮಾಡ್ತೀವಿ. ಸೊ ಅವರು ನೀಡಿದ್ದಾರೆ, ಅದನ್ನು ಸಹ ನಾವೊಂದು ಮಟ್ಟಕ್ಕೆ ಖುಷಿ ಪಡ್ತಾ ಇದ್ದೀನಿ. ಖುಷಿ ಜೊತೆಗೆ ಒಂದು ಜವಾಬ್ದಾರಿನೂ ಹೆಚ್ಚು ಮಾಡಿದೆ. ಈ ರೀತಿಯಲ್ಲಿ ಭಾಳಷ್ಟು ನನಗೆ ಏನಂತೀವಿ, ಆಶ್ಚರ್ಯದ ಮೇಲೆ ಆಶ್ಚರ್ಯವನ್ನು ನಮ್ಮ ಜನ ಪ್ರೀತಿಯ ಮುಖಾಂತರ ನನಗೆ ನೀಡ್ತಾ ಬರ್ತಾ ಇದ್ದಾರೆ. ನಮ್ಮ ಮನೆತನಕ್ಕೂ ಮನೆಗೆ ನಾನು ಆವಾಗಲೇ ಹೇಳ್ತಾ ಇದ್ದೆ, ಹಣ್ಣು ಹಂಪಲೆಲ್ಲ ತರದೇ ಬಿಟ್ಬಿಟ್ಟಿದ್ದೀವಿ. ಬಂದ ಜನಗಳೇ ನನಗೆ ಮನೆಗೆಲ್ಲ ಹಣ್ಣು ಹಂಪಲುಗಳನ್ನ ಕೊಡುವಂಥದ್ದು. ಒಂದು ವರ್ಷ ಆಯಿತು ಹಣ್ಣು ಅಂಗಡಿಗೆ ಹೋಗಿ, ಅಷ್ಟು ಮಟ್ಟಿಗೆ ಅವರು ಪ್ರೀತಿಯನ್ನು ನೀಡ್ತಾ ಇದ್ದಾರೆ. ಇಷ್ಟೇ ನಮ್ಮ ಭಗವಂತನಲ್ಲಿ ಪ್ರಾರ್ಥನೆ. ಮುಂದಿನ ಸಮಯದಲ್ಲಿ ಅವರು ಆ ಪ್ರೀತಿ ಯಾವತ್ತೂ ಚ್ಯುತಿ ಆಗದೆ ಇರಂಗೆ ನಮ್ಮ ಹತ್ರ ಕೆಲಸ ಮಾಡಿಸ್ಕೊಳ್ಳಿ ಅಂತ ನಾನು ಭಗವಂತನ ಕೇಳ್ತೀನಿ. ಸರ್, ಪರಿಕಲ್ಪನೆ ಏನಿಲ್ಲ ಸರ್, ನಮಗೆ ಗೊತ್ತು ಇಷ್ಟೊಂದು ದೊಡ್ಡ ಕೆಲಸ ಆಗ್ತಾ ಇದೆ, ಇಷ್ಟೊಂದು ದೊಡ್ಡ ಮಂದಿರ ಆಗ್ತಾ ಇದೆ, ಸಾವಿರಾರು ಕೋಟಿಯಲ್ಲಿ ಮಂದಿರ ನಿರ್ಮಾಣ ಆಗ್ತಾ ಇದೆ. ಕೊನೆಗೆ ಎಲ್ಲಿಗೆ ವಿಷಯ ನಿಲ್ಲುತ್ತೆ, ಇದು ಎಲ್ಲಿಗೆ ಬಂದು ನಿಲ್ಲುತ್ತೆ ಅಂದರೆ ಮೂಲ ವಿಗ್ರಹದ ಕಣ್ಣಿಗೆ ಬಂದು ನಿಲ್ಲುತ್ತೆ. ಅದು ಬಹಳ ಮುಖ್ಯವಾದ ವಿಷಯ. ನೀವು ಸಾವಿರ ಕೋಟಿ ಖರ್ಚು ಮಾಡಿದ್ರು ನಾವು ಬರೋದು ಭಗವಂತನ ದರ್ಶನ ಮಾಡಲಿಕ್ಕೆ, ಅವರ ಒಂದು ಕಣ್ಣಿನ ಮುಖಾಂತರ ನಾವು ಒಂದು ಸಂಬಂಧ ಕನೆಕ್ಟ್ ಆಗೋಲಿಕ್ಕೆ ಒಂದು ನಾವು ಹೋಗ್ತೀವಿ. ನನಗೆ ಗೊತ್ತಿತ್ತು ಈ ಒಂದು ಸಂದರ್ಭದಲ್ಲಿ ತುಂಬ ದೊಡ್ಡ ಜವಾಬ್ದಾರಿ. ನನ್ನ ಒಂದು ಮನಸ್ಸಲ್ಲಿ ಆಸೆ ಇದ್ದಿದ್ದು ಇಷ್ಟೇ, ಯಾವುದೇ ಗ್ರಾಮದಿಂದ ಬರುವಂಥವ್ರು ದುಡ್ಡು ಖರ್ಚು ಮಾಡಿಕೊಂಡು ಅವರ ಸೇವಿಂಗ್ಸ್ನ ಖರ್ಚು ಮಾಡಿ ತುಂಬ ದೂರದ ಊರಾದ ಅಯೋಧ್ಯೆಗೆ ಬಂದ ಮೇಲೆ ಶ್ರೀರಾಮರು ದರ್ಶನ ಕೊಡಲೇಬೇಕಪ್ಪ, ಅವರು ಬರೀ ಕೈಯಲ್ಲಿ ಕಳಿಸ್ಬಾರ್ದು ನಮ್ಮ ಭಕ್ತರನ್ನ ಅಂತೇಳಿ ಮನಸ್ಸಿನಲ್ಲಿತ್ತು. ಬಂದ ಹಳ್ಳಿಯ ಗ್ರಾಮ ಏನಂತೀವಿ, ನನಗೆ ಯಾವಾಗಲೂ ಸಾಮಾನ್ಯ ಜನರು ಬರೋದು ಅದಕ್ಕೆ ಈಸಿ. ತುಂಬ ಕಷ್ಟದಲ್ಲಿ ನಾವು ಹೋಗಲೇಬೇಕು ಅಂತ ಪ್ರೀತಿಯಿಂದ ಬರ್ತಾರೆ, ವಯಸ್ಸಾದವ್ರು ಬರ್ತಾರೆ, ಅವ್ರಿಗೂ ಇದು ಎಲ್ಲೂ ನಮಗೆ ಮಿಸ್ ಆಗಬಾರ್ದು. ಆ ರೀತಿಯಲ್ಲಿ ನಾವು ಒಂದು ಕಣ್ಣನ್ನು ಮಾಡಿಸ್ಕೊಳ್ಳಿ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಮಾಡಿದ್ಮೇಲೆ ತುಂಬ ಭಯನೇ ಆಯಿತು ನನಗೆ, ಏನಪ್ಪ ಈ ರೀತಿ ಮಾಡಿದ್ದೀವಿ, ಜನಕ್ಕೆ ಹೇಗೆ ಅನ್ಸುತ್ತೆ ಏನೋ ಗೊತ್ತಿಲ್ಲ. ಆಮೇಲೆ ಮಾಡಿದ್ಮೇಲೂ ಸಹ ನನಗೆ ಮರ್ತೋಯ್ತು ಏನು ಮಾಡಿದ್ದೆ ಅಂತ. ನಾವು ಅದು ಜನಕ್ಕೆ ದರ್ಶನ ಮಾಡೋ ತನಕನೂ ಹೇಗೆ ಸ್ವೀಕಾರ ಮಾಡ್ತಾರೆ ಅನ್ನೋ ತನಕನೂ ತುಂಬ ದೊಡ್ಡ ಕುತೂಹಲ ಆಯಿತು. ನಾನು ಅಂದ್ಕೊಂಡಿದ್ದೆ ಒಂದು 100ರಲ್ಲಿ ಒಂದು 70 ಭಾಗ ಜನ ಇಷ್ಟಪಟ್ಟೇ ಪಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಬಹಳ ವಿಶೇಷ, ನೂರಾರು ಕೋಟಿ ಜನಕ್ಕೆ ಒಂದು ಕಲಾಕೃತಿ ಇಷ್ಟ ಆಗೋದು. ಯಾಕಂದರೆ ನಾವು ಮಾಡಿದ ಒಂದು ಕಲಾಕೃತಿ 1,000ದಲ್ಲೇ ಸ್ವಲ್ಪ ಜನಕ್ಕೆ ಇಷ್ಟ ಆಗುತ್ತೆ, ಸ್ವಲ್ಪ ಜನಕ್ಕೆ ಇಷ್ಟ ಆಗಲ್ಲ. ಬಟ್ ಇದು ಬಹಳ ಲೆಕ್ಕದ ಮೀರಿ ಅವ್ರು ಭಗವಂತ ಮಾಡಿಸ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಏನಕ್ಕೆ ಹಿಂಗೆ ಅಂತೀನಿ ಅಂದರೆ, ಅವತ್ತು ರಾತ್ರಿ ನನಗೆ ಅನ್ನಿಸ್ಬಿಡ್ತಿದ್ದು ನನ್ನ ವಿಗ್ರಹ ಅಲ್ಲ ಅಂತ. ಅದು ಅವ್ರದ್ದೇ ಆದೇಶ ಅಷ್ಟೇ ಅದು. ಹೀಗೆ ಇನ್ನು ಕೆಲಸಗಳನ್ನ ಮಾಡಿಸ್ಕೊಳ್ಳಿ, ನಮ್ಮ ದೇಶದ ಜನತೆಗೆ ಎಲ್ಲರಿಗೂ ಶ್ರೀರಾಮರ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತೀನಿ. ಈ ಒಂದು ಪ್ರದರ್ಶನದಲ್ಲಿ ನಾವು ನೋಡಿ ಅಯೋಧ್ಯೆಯಲ್ಲಿ ಒಂದು ನಿರ್ಮಾಣ ಮಾಡಿರ್ತೀವಿ ಪೀಠವನ್ನು. ಕೊನೆಗೆ ಅದು ಚಿನ್ನದ ಪೀಠ ಮಾಡಿರ್ತಾರೆ. ಈ ಪೀಠವನ್ನು ನಾನು ವಾಪಸ್ ತರಬೇಕಾಗಿರುತ್ತೆ, ತಗೊಂಬಂದಿದ್ದೀನಿ. ಅದನ್ನೂ ನಮ್ಮ ಜನಕ್ಕೆ ಪ್ರದರ್ಶನಕ್ಕೆ ಇಟ್ಟಿದ್ದೇನೆ. ಮತ್ತು ಅದಕ್ಕೆ ಬಳಸಿದ ಉಳಿ ಸುತ್ತಿಗೆಗಳನ್ನ ಸ್ವಲ್ಪ ಪ್ರದರ್ಶನಕ್ಕೆ ಇಟ್ಟಿದ್ದೇನೆ. ಯಾಕಂದರೆ ಅದು ನನ್ನ ಆಸ್ತಿ ಅಲ್ಲ, ಎಲ್ಲರಿಗೂ ಸೇರಿದ್ದು ನೋಡಬೇಕು ಅಂತ ಅವಕಾಶ ಎಲ್ಲರಿಗೂ ಇದೆ. ಕೊಡಬೇಕಿತ್ತು ಅವಕಾಶನ, ಅದನ್ನು ನಾನು ಮಾಡಿದ್ದೀನಿ. ನಂತರ ಒಂದು ಶ್ರೀನಿವಾಸನ ವಿಗ್ರಹ ಒಂದು ನಿರ್ಮಾಣ ನಮ್ಮ ಶಿಲ್ಪಶಾಸ್ತ್ರ ಅನುಸಾರ ಒಂದು ಚೋಳ ಶೈಲಿಯಲ್ಲಿ ನಿರ್ಮಾಣ ಮಾಡಿದ್ವಿ. ಚೋಳ ಶೈಲಿ ಅಂದ ಕೂಡಲೇ ನಮಗೆ ವ್ಯಾಕ್ಸಲ್ಲಿ ಭಾಳಷ್ಟು ಆ್ಯಕ್ಯುರೇಟಾಗಿ ಭಾಳಷ್ಟು ಸ್ಲಿಮ್ ಆಗಿ ಮಾಡ್ತಾರೆ. ಕಲ್ಲಿನಲ್ಲಿ ಯಾಕೆ ಹಾಗೆ ಮಾಡೋಕ್ಕಾಗಲ್ಲ ಅಂತ ಒಂದು ಪ್ರಯತ್ನ.
ಅಷ್ಟೇ ಅಲಂಕಾರಗಳು, ನಮ್ಮ ಶಾಸ್ತ್ರಬದ್ಧ ಅಲಂಕಾರಗಳು, ನಮ್ಮ ಭಾರತೀಯ ಶಿಲ್ಪ ಲಕ್ಷಣಗಳಲ್ಲಿ ಈ ಒಂದು ನಿರ್ಮಾಣ ಮಾಡಿದ್ದೀವಿ. ನಂತರ ಒಂದು ಕೃಷ್ಣನ ವಿಗ್ರಹ, ಒಂದು ಆನಂದ ತಾಂಡವ, ಹೀಗೆ ನಾವು ನಿರ್ಮಾಣ ಮಾಡಿದ ವಿಗ್ರಹಗಳನ್ನ ಜನಕ್ಕೆ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಕಾರಣ, ಅದು ಶಿಲ್ಪವಿರ್ಬೋದು, ಅದು ಮೂರ್ತಿ ಇರ್ಬೋದು, ಅದು ದೇವರೇ ಇರ್ಬೋದು, ನಿಮಗೆ ಅದರಿಂದ ಒಂದು ಕಲೆಯೂ ಇದೆ. ಒಬ್ಬ ಶಿಲ್ಪಿ ಅವರೇ ಆದ ಒಂದು ಕಲೆಯ ಮುಖಾಂತರ ನಿಮ್ಮನ್ನು ನೀವು ನೋಡಲಿ ಅಂತ ಒಂದು ನಿರ್ಮಾಣ ಮಾಡಿರ್ತಾರೆ. ಭಾಳಷ್ಟು ಸಮಯದಲ್ಲಿ ಅದು ಅಲಂಕಾರದಲ್ಲಿ ಮುಚ್ಚಿ ಹೋಗುತ್ತೆ. ಗರ್ಭಗುಡಿ ಒಳಗೆ ದೂರದಲ್ಲಿ ನಿಮಗೆ ದರ್ಶನ ಕೊಡೋಗ್ತಾರೆ. ಆದರೆ ಇಲ್ಲಿ ಹತ್ರದಲ್ಲಿ ನೋಡ್ಬೋದು, ಅಲಂಕಾರದ ಒಳಗೆ ಶಿಲ್ಪಿ ಏನು ಅಲಂಕಾರ ಮಾಡಿದ್ದಾನೆ ಅಂತ ನೀವು ನೋಡ್ಬೋದು. ಆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಅನಿಸ್ತಿತ್ತು. ಇದೇ ಮೊದಲನೇ ಬಾರಿ ನಾವು ನಮ್ಮ ತಲೆಮಾರಿನಲ್ಲಿ ಯಾವತ್ತೂ ಪ್ರದರ್ಶನ ಅಂತ ಏನು ಮಾಡೇ ಇರಲಿಲ್ಲ. ಇದೇ ಒಂದು ಮೊದಲನೇ ಬಾರಿಗೆ ಒಂದು ಪ್ರದರ್ಶನ ಮಾಡಿದೆ ಸರ್. ಅಯೋಧ್ಯೆಗೆ ಮಧ್ಯದಲ್ಲಿ ಹೋಗಿದ್ದೆ. ನನಗೆ ಹೇಳಿದ್ನಲ್ಲ, ಆಶ್ಚರ್ಯಕ್ಕೇನು ಕಮ್ಮಿ ಇಲ್ಲ, ಅಷ್ಟು ಜನ ಬಂದು, ತುಂಬ ಜನ ಬಂದಿದ್ದರು. ನಾನು ಒಂದು 2 ನಿಮಿಷ ಮಾತ್ರ ಭಗವಂತನ ನೋಡಿ ನಾನು ಉಲ್ಟಾ ತಿರ್ಕೊಂಡ್ಬಿಟ್ಟೆ. ಅಂದರೆ ನಮ್ಮ ಭಕ್ತರ ರಿಯಾಕ್ಷನ್ಸ್ ಹೇಗಿದೆ, ಅವ್ರು ಹೇಗಿದನ್ನು ದರ್ಶನವನ್ನು ನೋಡಿ ಹೇಗೆ ಅವ್ರ ಮನಸ್ಸಿಗೆ ಅನ್ನಿಸ್ತೆ ಅಂತ ಒಂದು ಚೂರು ನಾನು ಜನಗಳ ಕಡೆನೇ ನೋಡ್ತಾ ಇದ್ದೆ. ಆಗ ಅನ್ನಿಸ್ತಪ್ಪ, ಹೇಗೋ ನನ್ನ ಜೀವನ ಸಾರ್ಥಕವಾಯ್ತಪ್ಪ ಅಂತ ಹೇಳಿದ್ನಲ್ಲ ಸರ್. ಅಯೋಧ್ಯೆ ಅದು ನಮ್ಮ ಭಾರತೀಯರ ಮನಸ್ಸಿನಲ್ಲಿ, ಹೃದಯದಲ್ಲಿ ಚಿಕ್ಕ ವಯಸ್ಸಿಂದನೇ ಅಳಿಸಲಾಗದ ಮಟ್ಟಕ್ಕೆ ಅದು ಬರೆದ್ಬಿಟ್ಟಿದ್ದಾರೆ ಭಗವಂತ. ಅಯೋಧ್ಯೆಯನ್ನು ಕೇಳಿದ ಹೆಸರನ್ನೇ ಅದು ಒಂದು ಬೇರೆ ಒಂದು ಕಲ್ಪನೆ ನಮಗೆ. ಅಯೋಧ್ಯೆ ಅನ್ನೋದು ಭಾಳ ಏನಂತೀವಿ, ತುಂಬ ದೊಡ್ಡ ಸ್ಥಾನ ಕೊಟ್ಟಿದ್ದೀವಿ ನಮ್ಮ ಹೃದಯದಲ್ಲಿ. ಆ ನಿಟ್ಟಿನಲ್ಲಿ ಇದು ನಾವು ಆಗೋದಕ್ಕೆ ಪಟ್ಟ ಕಷ್ಟಗಳಿರ್ಬೋದು, ಸ್ಯಾಕ್ರಿಫೈಸಸ್ ಇರ್ಬೋದು, ಹೋರಾಟಗಳಿರ್ಬೋದು, ಇವೆಲ್ಲವೂ ಒಂದು ತೆರೆ ಕಂಡು ಜನರ ಮನಸ್ಸಲ್ಲಿ ಆಗಿದೆ. ಅದೇ ಮಟ್ಟಕ್ಕೆ ಜನರು ಬರ್ತಾ ಇದ್ದಾರೆ, ಅವರ ಆಸೆಯನ್ನು ಈಡೇರಿಸ್ತಾ ಇದ್ದಾರೆ. ನಮಗೆ ಭಗವಂತ ಆಶೀರ್ವಾದ ಮಾಡಿದ್ರೆ ಎಲ್ಲರಿಗೂ ಅದಷ್ಟೇ ನಮಗೆ ದೊಡ್ಡ ವಿಷಯ. ನಮ್ಮ ಈಗಿನ ಸಮಯದಲ್ಲಿ ನಮ್ಮ ಬೆಳಗಾವಿಯ ಸುವರ್ಣ ವಿಧಾನಸೌಧಕ್ಕೆ ಗಾಂಧೀಜಿಯವರ 25 ಅಡಿ ಎತ್ತರ ಕಂಚಿನ ಪ್ರತಿಮೆಯನ್ನು ಮಾಡಿಕೊಟ್ಟಿದ್ದೀನಿ. ನಂತರ ಭಾಳಷ್ಟು ಹಳೆಯ ಕೆಲಸಗಳು ಪೆಂಡಿಂಗ್ ಇದೆ, ಜೊತೆಗೆ ಭಾಳಷ್ಟು ಕೆಲಸದ ಮಾತಿದೆ. ಇನ್ನೂ ಜಾಸ್ತಿ ಮಾಡೋಕ್ಕೆ ಅವಕಾಶ ಸಿಗ್ತಿಲ್ಲ, ಯಾಕಂದರೆ ಎಲ್ಲ ಓಡಾಡೋದೇ ಆಗ್ತಾ ಇದೆ ಭಾಳಷ್ಟು. ಅದನ್ನು ಕಮ್ಮಿ ಮಾಡಿ ಕೆಲಸದ ಕಡೆ ಗಮನ ಕೊಡಬೇಕು ಅಂತ ಅಂತೀವಿ.
ಇದಿಷ್ಟು ರಾಮಲಲ್ಲಾ ಮೂರ್ತಿಯ ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಮಾತು. ಮುಖ್ಯವಾಗಿ ಕಳೆದ ಒಂದು ವರ್ಷದ ಒಂದು ಬೆಳವಣಿಗೆಯನ್ನು ಸಂಪೂರ್ಣವಾಗಿ ವಿವರಿಸಿದ್ದಾರೆ ETV Bharat ಜೊತೆ. ಅಲ್ಲಿ ಆದಂಥ ಒಂದು ಜನರ ದರ್ಶನ ಇರ್ಬೋದು, ಜೊತೆಗೆ ಅಲ್ಲಿನ ಒಂದು ಬೆಳವಣಿಗೆ, ಆ ನಂತರದಲ್ಲಿ ಅಲ್ಲಿಗೆ ನಿಂತಿರ್ತಕ್ಕಂಥ ಭಕ್ತರು, ಜೊತೆಗೆ ಅಲ್ಲಿ ಅಯೋಧ್ಯೆಯಲ್ಲಿ ನಿರ್ಮಾಣ ಮಾಡಲಿಕ್ಕೆ ಬಳಸ್ತಕ್ಕಂಥ ವಸ್ತುಗಳ ಒಂದು ಪ್ರದರ್ಶನವನ್ನು ಕೂಡ Mysore ಇನ ಅವರ ಒಂದು ಕಾಯಕಕಲ್ಪದ ಕುಟೀರದಲ್ಲಿಟ್ಟಿದ್ದಾರೆ. ETV Bharat, Mysore.